ನೀವು ಒಮ್ಮೆ ನಿಂತು ಯೋಚಿಸಬೇಕಾದ ಒಂದು ಪ್ರಶ್ನೆ, ನಾನು ಯಾವ ಮಟ್ಟದ ಕನಸು ಕಾಣಬಹುದು? ನಮಗೆ ಜೀವನದಲ್ಲಿ ಏನಾದರೂ ಅಚ್ಚರಿಯಾದಂತಹ ದೊಡ್ಡ ಸಾಧನೆ ಮಾಡಬೇಕಾದರೆ ಅದಕ್ಕೆ ಮೊದಲ ಹೆಜ್ಜೆ ಕನಸು ಕಾಣುವುದು. ನಮ್ಮ ಕನಸು ನಮ್ಮ ಹೃದಯದ ಭಾವನೆ ಮಾತ್ರವಲ್ಲ, ಅದು ನಿಮ್ಮ ಭವಿಷ್ಯ ಕಟ್ಟುವ ನಕ್ಷತ್ರ. ಈ ಐದು ಅಂಶಗಳನ್ನು ಜ್ಞಾಪಿಸಿಕೊಳ್ಳಿ ನಿಮ್ಮ ಕನಸುಗಳನ್ನು ಸಾಧ್ಯ ಮಾಡೋಕೆ. ದೊಡ್ಡ ಕನಸು ಕಾಣುವುದು ಯಾಕೆ ಅಗತ್ಯ? ನೀವು ಕನಸು ಕಾಣುವ ರೀತಿಯೇ ನಿಮ್ಮ ಸಾಧನೆಯ ಹಾದಿಯನ್ನು ನಿರ್ಧರಿಸುತ್ತದೆ. ಸಾಧಾರಣ ಕನಸು ಕಂಡರೆ ಸಾಧಾರಣ ಜೀವನ ಸಿಗುತ್ತದೆ. ಆದರೆ ಅಸಾಧಾರಣ ಕನಸು ಕಂಡರೆ ಅದನ್ನು ಸಾಧಿಸಲು ಜೋರಾಗಿ ಕಾರ್ಯನಿರ್ವಹಿಸುತ್ತೀರಿ. ನಿಮ್ಮ ಕನಸು ಸ್ಪಷ್ಟವಾಗಿರಲಿ. ಕನಸು ಅರ್ಥಹೀನವಾದರೆ ಸಾಧನೆ ನಿರರ್ಥಕ. ನಿಮ್ಮ ಗುರಿಯನ್ನು ನಿಖರವಾಗಿ ತಿಳಿಯಿರಿ. ಕನಸು ಕೇವಲ ಕಲ್ಪನೆ ಅಲ್ಲ, ಪ್ಲ್ಯಾನ್ ಮಾಡಿ. ಕನಸು ಕಂಡ ಮಾತ್ರಕ್ಕೆ ಸಾಧನೆ ಆಗುವುದಿಲ್ಲ. ಅದಕ್ಕೆ ತಂತ್ರ, ಪ್ರಾರಂಭ ಮತ್ತು ಶ್ರಮ ಬೇಕು. ಪ್ರತಿದಿನ ಒಂದು ಹೆಜ್ಜೆ ಮುಂದಕ್ಕೆ ಹಾಕಿ. ನಮ್ಮ ಕನಸು ದೊಡ್ಡದಾದರೂ ಅದನ್ನು ಸಾಧಿಸಲು ತೊಡಗಿದರೆ ಮಾತ್ರ ಯಶಸ್ಸು ನಮ್ಮದಾಗುವುದು. ನೀವು ಯಶಸ್ವಿಯಾಗುವುದಕ್ಕೆ ಶೇಕಡ ನೂರು ಪರ್ಸೆಂಟ್ ವಿಶ್ವಾಸವಿರಲಿ. ಯಾರಾದರೂ ಹೇಳಬಹುದು ಇದು ಸಾಧ್ಯವಿಲ್ಲ ಎಂದು, ಆದರೆ ನೀವು ಹೇಳುವುದು ನಾನು ನನ್ನ ಕನಸು ಸಾಧಿಸುತ್ತೇನೆ. ನೀವು ಈ ಐದು ಅಂಶಗಳನ್ನು ಅನುಸರಿಸಿದರೆ ನಿಮ್ಮ ಕನಸುಗಳ ಹಾದಿಯಲ್ಲಿ ಅಪ್ರತಿಮ ಬದಲಾವಣೆ ಸಿಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೀವು ಕನಸು ಕಾಣುವುದು ಯಾವ ವಿಷಯದಲ್ಲಿ ಎಂದು ಕಮೆಂಟ್ನಲ್ಲಿ ತಿಳಿಸಬಹುದು.